ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಿಮಗೆ ಮಧ್ಯಾಹ್ನದ ಶುಭೋದಯಗಳು. ಸೊ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? Welcome to my channel. ಇವತ್ತು ನಾನು ಒಂದು ಹೊಸ ಸೆಕ್ಷನ್ನ ನಿಮಗೆ ಇಂಟ್ರಡ್ಯೂಸ್ ಮಾಡ್ತಾಯಿದ್ದೀನಿ, ನಮ್ಮ ಅಡುಗೆ ಮನೆ ಮತ್ತು ನನ್ನ ಮನವದು ಅಂತಂದೇಳಿ. ಅಂದರೆ ಯಾ ಈ ಸೆಕ್ಷನಲ್ಲಿ ನೀವೇನು ಫೈಂಡ್ ಔಟ್ ಮಾಡ್ತೀರಾ ಅಂದರೆ, ಇದರಲ್ಲಿ ಮನೆಯಲ್ಲಿರುವಂತಹ ಸರಳವಾದ ವಸ್ತುಗಳು, ದಿನ ಮಾಡುವಂತಹ ಅಡುಗೆಗಳಲ್ಲಿ ಏನೇನು ವೈವಿಧ್ಯತೆ ಇದೆ, ಆ ಒಂದು ತರಕಾರಿ ಆಗಿರ್ಬೋದು, ಒಂದು ಸೊಪ್ಪಾಗಿರ್ಬೋದು, ಏನೆಲ್ಲ ಏನೆಲ್ಲ ವಿಶೇಷತೆಗಳಿದೆ, ಹಾಗೆಯೇ ಯಾವ್ಯಾವುದನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ನಮ್ಮ ಹೆಲ್ತನ್ನು ತುಂಬ ಸರಳವಾಗಿ ನಾವು ಅಭಿವೃದ್ಧಿ ಮಾಡ್ಕೊಳ್ಬೋದು, ಹಾಗೆ ಮನೆಯಲ್ಲಿ ಸಿಂಪಲ್ ಆಗಿರುವಂತಹ ವಸ್ತುಗಳಿಂದ ಯಾವ್ಯಾವ ರೀತಿ ಡಯಟ್ ಮಾಡ್ಬೋದು, ಅದೆಲ್ಲದನ್ನು ಇನ್ಕ್ಲೂಡಿಂಗ್ ಸಿಂಪಲ್ ಅಡುಗೆಗಳಿಂದ ತೋರಿಸ್ಕೊಡ್ತಾ ಇದ್ದೀನಿ. ಮುಖ್ಯವಾಗಿ ಒಂದು ಪಾಲಕ್ ಸೊಪ್ಪಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಏನೇ ಒಂದು ತೊಗೊಂಡ್ರೆ ಅದರಲ್ಲಿ ಏನೇನು ವಿಶೇಷತೆಗಳಿದ್ದಾವೆ, ಆಮೇಲೆ ಅದನ್ನ ಸಿಂಪಲ್ಲಾಗಿ ಯಾವ ರೀತಿ ಕನ್ಸ್ಯೂಮ್ ಮಾಡಿ ನಮ್ಮ ಆರೋಗ್ಯವನ್ನು ನಾವು ಇಂಪ್ರೂವ್ ಮಾಡ್ಕೊಳ್ಬೋದು ಅನ್ನುವಂತಹ ಸಿಂಪಲ್ ಆಗಿರುವಂತಹ ಟಿಪ್ಸನ್ನು ನಾನು ಈ ಸೆಕ್ಷನಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕೆಂದರೆ ಇವತ್ತು ನಾನು ಮಾಡ್ತಾ ಇರೋದು ತುಂಬ ಸಿಂಪಲ್ ರೆಸಿಪಿ, palak paneer tadka recipe. ಹಾಗೆಯೇ ಇದರಿಂದ ಪಾಲಕಿಂದ ಏನೇನು ಬೆನಿಫಿಟ್ಸ್ ಇದೆ, ಈ ಬೇರೆ ಬೇರೆ ಯಾವ್ಯಾವ ರೀತಿಯಲ್ಲಿ ನಾವು ಪಾಲಕನ್ನು ಯೂಸ್ ಮಾಡ್ಬೋದು, ಅದು ನಮ್ಮ ಸಿಂಪಲ್ ಕಾನ್ಸೆಪ್ಟ್ನೊಂದಿಗೆ ಈ ಸೆಕ್ಷನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹ್ಞೂ ಸೊ ಬನ್ನಿ ವೀಕ್ಷಕರೇ, ಪಾಲಕ್ ರೆಸಿಪಿಯನ್ನು ನೋಡೋಣ. ಹಾಗೆಯೇ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕೆಂದರೆ ಯಾವ ಯಾವ ರೀತಿ ಬೆನಿಫಿಟ್ಸ್ ಇದೆ, ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ತುಂಬ ಸರಳವಾಗಿ ನಾನು ವಿವರಿಸ್ತಾ ಇದ್ದೀನಿ, ಓಕೆನಾ? ಪಾಲಕ್ ಸೊಪ್ಪಂತೂ ತುಂಬ ಚೆನ್ನಾಗಿತ್ತು, ನೆನ್ನೆ ತೊಗೊಂಬಂದಿದ್ದು, ಅದಕ್ಕೋಸ್ಕರ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡ್ತೀನಿ ಅಂತ ನಿಮಗೂ ಸಹ ತೋರಿಸ್ತೀನಿ. ನೋಡಿ, ಪಾಲಕ್ ಸೊಪ್ಪು ಎಷ್ಟು ಫ್ರೆಶ್ ಆಗಿದೆ ಅಂತಂದೇಳಿ ಬೇರೆ ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ. ವಿಡಿಯೋದಲ್ಲಿ ಚೆನ್ನಾಗಿ ಕಾಣಿಸ್ತಿದೆನೋ ಇಲ್ಲೋ ಗೊತ್ತಿಲ್ಲ. ಸೊ ನಾನು ಅದನ್ನ ಬಿಡಿಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಈಗ ತೊಳೆದ್ಬಿಟ್ಟು ಒಂದು ಬಾಣಲೆಗೆ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ನಾಲ್ಕು ಮೆಣಸಿನ್ಕಾಯಿ, ನಾಲ್ಕು ಬೆಳ್ಳುಳ್ಳಿ, ಹಾಗೆಯೇ ಒಂದು ಇಂಚಷ್ಟು ಹಸಿ ಶುಂಠಿನ ಹಾಕಿ ಅದ್ರ ಮೇಲೆ ಪಾಲಕ್ ಸೊಪ್ಪನ್ನು ಹಾಕಿ ಜಸ್ಟ್ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ನೀರು ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಗೊತ್ತಿರುತ್ತೆ ಪಾಲಕ್ ಸೊಪ್ಪನ್ನು ಜಾಸ್ತಿ ಬೇಯಿಸ್ಬಾರ್ದಂತ. ಜಸ್ಟ್ ಹಾಗೇನೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಐದೇ ಐದು ನಿಮಿಷ ಬೇಯಿಸ್ಕೊಡ್ತೀನಿ ಅಷ್ಟೇ, ಜಾಸ್ತಿ ಇದು ಮಾಡ್ಕೊಳ್ಳೋದು, ಅದು ಜಸ್ಟ್ ಬೇ ಬಾಡಬೇಕಷ್ಟೇ. ನಾನು ಉಪ್ಪು ಹಾಕಲ್ಲ, ಕಾರಣ ಏನು ಅಂತಂದೇಳಿ ಮುಂದೆ ತೋರಿಸ್ತೀನಿ ನಿಮಗೆ ನಾನು ಯಾಕೆ ಉಪ್ಪು ಹಾಕಿಲ್ಲ ಅಂತಂದೇಳಿ. ಹಾಗೆಯೇ ಜೀರಿಗೆ ಹಾಕೋದು ಮರ್ತುಬಿಟ್ಟೆ ಇದ್ದೆ ಅಂತಂದು ಹೇಳ್ಬಿಟ್ಟು ನಾನು ಏನು ಮಾಡ್ತೀನಿ, ಲಾಸ್ಟ್ಗೆ ಮಿಕ್ಸಿ ಮಾಡ್ಬೇಕಾದ್ರೆ ಜೀರಿಗೆ ಹಾಕ್ತೀನಿ. ಈಗ ನೋಡಿ ಐದು ನಿಮಿಷ ಬಾಡಿದೆ ಸೊಪ್ಪು, ಅದನ್ನು ತೆಗೆದು ಆರೋದಕ್ಕೆ ಇಟ್ಬಿಟ್ಟು ಒಂದು ಮಣೆ ಮೇಲೆ ಪನ್ನೀರ್ ತಂದಿದ್ದೆ ಅಮೂಲ್ದು, ಆ ಪನ್ನೀರನ್ನು ಸ್ಲೈಸ್ ಆಗಿ ಕಟ್ ಮಾಡ್ಕೊಳ್ತಿದ್ದೀನಿ. ನಾನು ನಿಮಗೆ ಮುಂಚೆನೇ ಹೇಳಿದ್ದೆ ಪಾಲಕ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ ಅಂತಂದೇಳಿ. ಸೊ ಇದರಲ್ಲಿ ಯಾವ್ಯಾವ ಔಷಧ ಗುಣಗಳಿಗೆ ಇದ್ದಾವೆ, ಯಾವ ಕಾಯಿಲೆಗಳಿಗೆ ಒಳ್ಳೆಯದು, ಯಾವ ಕಾಯಿಲೆ ಇರೋರು ಇದನ್ನು ಸೇರಿಸಬಾರ್ದು ಅಂತಂದೇಳಿ ನಾನು ಕಂಪ್ಲೀಟಾಗಿ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ಮೊದಲನೇದಾಗಿ ನಾವೇನು ತಿಳ್ಕೊಬೇಕು ಅಂದರೆ, ಈ ಪಾಲಕ್ನಲ್ಲಿ ಏನೇನಿದೆ ಅಂತಂದೇಳಿ ತಿಳ್ಕೊಳ್ಬೇಕು. ಪಾಲಕ್ನಲ್ಲಿ ಏನಿಲ್ಲ ಅಂತ ಕೇಳಿ, ಯಾಕೆಂದರೆ ಪಾಲಕ್ ಅನ್ನೋದು ಒಂದು ಖನಿಜಗಳ ಸಂಪತ್ತಂತಂದೇ ಹೇಳ್ತೀನಿ ನಾನು.
ಯಾಕೆ ಅಂತಂದರೆ ಇದರಲ್ಲಿ ಮುಖ್ಯವಾಗಿ ವೈಟಮಿನ್ ಸಿಕ್ಕಾಪಟ್ಟೆ ಇದೆ. Vitamin A, C, E, B, B two, B one, B two, B one, B six, B nine ಇವೆಲ್ಲ ವೈಟಮಿನ್ಸ್ ಇದೆ. ಮಿನರಲ್ಸ್ ಆಗಿರುವಂತಹ ಐರನ್, ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಮ್ಯಾಂಗ್ನೀಸ್, ಹಾಗೆಯೇ ಬಯೋ ಆ್ಯಕ್ಟಿವ್ ಆ್ಯಕ್ಟಿವ್ ಸಹ ಇದೆ. ಈ ಬಯೋ ಆ್ಯಕ್ಟಿವ್ಸಿಂದ ತುಂಬ ಬೆನಿಫಿಟ್ಸ್ ಏನು ಅಂತಂದರೆ, ಇದರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಬೇಕಾಗಿರುವಂತಹ ನಮ್ಮ ದೇಹದಲ್ಲಿ ನಡೆಯುವಂತಹ ರಾಸಾಯನಿಕ ಕ್ರಿಯೆಗಳನ್ನು ಇವು ನಮ್ಮ ದೇಹಕ್ಕೆ ಪೂರಕವಾಗುವ ರೀತಿ ನಮ್ಮ ನೋಡ್ಕೊಳ್ಳುತ್ತೆ. ಹಾಗೆಯೇ ನೈಟ್ರೇಟ್ಸ್ ಇದೆ ಇದೆ ಇದರಲ್ಲಿ ಮುಖ್ಯವಾಗಿ. ಸೊ ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ. ನೋಡಿ, ನಾನಿಲ್ಲಿ ಮಿಕ್ಸಿ ಜಾರಿಗೆ ಜೀರಿಗೆ ಹಾಕಿ ಮಿಕ್ಸಿ ಮಾಡಿ ಇಟ್ಕೊಂಡಾದಮೇಲೆ ಒಂದು ಬಾಣಲೆಗೆ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಜೀರಿಗೆ ಹಾಕಿ ಹಿಂಗನ್ನು ಸ್ವಲ್ಪ ಒಗ್ಗರಣೆಗೆ ಹಾಕ್ಬಿಟ್ಟು ಆಮೇಲೆ ಒಂದು ಸಣ್ಣ ಕಿಚ್ಚಿಟ್ಕೊಂಡಿರುವಂತಹ ಈರುಳ್ಳಿ ಹಾಕಿ ಅದನ್ನು ಕೆಂಪು ಬಣ್ಣಕ್ಕೆ ತಿರುಗೋವರೆಗೂ ಬಾಡಿಸ್ಕೊಳ್ತೀನಿ. ಅದು ಕೆಂಪು ಬಣ್ಣಕ್ಕೆ ತಿರುಗಿದ ನಂತರ ಟೊಮೊಟೊ ಹಾಕಿ ಒಂದು ಸ್ವಲ್ಪ ಸಣ್ಣ ಉಪ್ಪನ್ನು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಸಣ್ಣ ಮೀಡಿಯಮ್ ಫ್ಲೇಮಲ್ಲ ಸಣ್ಣ ಉರಿಯಲ್ಲಿ ಅದನ್ನ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸ್ತೀನಿ. ಯಾಕೆ ಅಂದರೆ ಈ ಸಣ್ಣ ಉರಿಯಲ್ಲಿ ಬೇಯಿಸಿದಂಥ ಆಹಾರ ತುಂಬ ರುಚಿಯಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇ. ಈಗ ಮುಂಚೆ ಮುಂದಿನ ಟಾಪಿಕ್ಗೆ ಕಂಟಿನ್ಯೂ ಆಗೋಣ. ನಾನು ಪಾಲಕ್ ಸೊಪ್ಪನ್ನು ಪೋಷಕಾಂಶಗಳ ಖನಿಜ ಅಂತಂದೇ ಹೇಳಿದ್ದೆ. ಯಾಕೆ ಅಂತಂದೇಳಿ ನಿಮಗೆ ಈಗಾಗಲೇ ತಿಳಿಸಿದ್ದೀನಿ. ನೋಡಿ, ಇಲ್ಲಿ ಒಗ್ಗರಣೆ ಐದು ನಿಮಿಷ ಸಣ್ಣ ಉರಿಲಿ ಚೆನ್ನಾಗಿ ಬಂದಿದೆ. ಸೊ ಇದಕ್ಕೆ ಮಸಾಲೆ ಪದಾರ್ಥಗಳನ್ನು ನಾನು ಸೇರಿಸ್ಕೊಳ್ತೀನಿ. ಈಗ ಮೊದಲನೇದಾಗಿ ಧನಿಯಾ ಪುಡಿಯನ್ನು ಒಂದು ಅರ್ಧ ಸ್ಪೂನ್ ಹಾಕಿ ಫ್ರೈ ಮಾಡ್ತೀನಿ ಎಣ್ಣೆಲಿ. ಯಾಕೆ ಅಂದರೆ ಅದರಲ್ಲಿರುವಂತಹ ಘಮ ಪರಿಮಳ ಚೆನ್ನಾಗಿ ಎಣ್ಣೆಲಿ ಬಿಟ್ಕೊಳ್ಳುತ್ತೆ, ಆಮೇಲೆ ಹೆನ್ಸ್ ಎನ್ಹ್ಯಾನ್ಸ್ ಆಗುತ್ತೆ ಎಣ್ಣೆಲಿ ಫ್ರೈ ಮಾಡೋದ್ರಿಂದ, ಅದೇ ರೀಸನ್ಗೆ. ಆಮೇಲೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ, ಒಂದು ಕಾಲು ಟೀ ಸ್ಪೂನ್ ಅಚ್ಕಾರದ ಪುಡಿ, ಒಂದು ಕಾ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಯೂಸ್ ಮಾಡ್ತೀನಿ. ಅಚ್ಕಾರದ ಪುಡಿ ತುಂಬ ಕಡಿಮೆ ಯೂಸ್ ಮಾಡ್ತಿದ್ದೀನಿ, ಯಾಕೆ ಅಂದರೆ ಆಗಲೇ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ ನಾಲ್ಕು, ಅದು ತುಂಬ ಸ್ಟ್ರಾಂಗ್ ಇರೋಂತಹ ಹಸಿಮೆಣ್ಸಿನ್ಕಾಯಿ, ಅಷ್ಟು ಖಾರ ಸಾಕಾಗುತ್ತೆ. ಇದು ಸ್ವಲ್ಪ ರುಚಿಗೆ ಅಂತಂದೇಳಿ ಒಂದು ಎರಡು ಚಿಟಿಕೆಯಷ್ಟು ಆ ಖಾರದ ಪುಡಿ ಯೂ ಅಷ್ಟೇ ಯೂಸ್ ಮಾಡಿದ್ದೀನಿ. ಇದೆಲ್ಲದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡ ನಂತರ ನಾನು ಏನು ಮಾಡ್ತೀನಿ, ಪಾಲಕ್ ಪ್ಯೂರಿ ಆಗಲೇ ಮಾಡಿಟ್ಟಿದ್ದೀನ ಅದನ್ನು ಹಾಕ್ತೀನಿ. ನಾನು ಇದನ್ನು ಜಾಸ್ತಿ ಅಷ್ಟಾಗಿ ಕುದಿಸಿಲ್ಲ ಈ ರೆಸಿಪಿನ, ಯಾಕೆ ಅಂತ ಮುಂದೆ ರೀಸನ್ ಹೇಳ್ತೀನಿ. ಪಾಲಕ್ ಪ್ಯೂರಿ ಒಂದು ಐದು ನಿಮಿಷ ಕುದ್ದ ನಂತರ ನಾನು ಆಗಲೇ ಏನು ಸ್ಲೈಸ್ ಮಾಡಿ ಇಟ್ಕೊಂಡಿದ್ನಲ್ಲ ಕುದಿಯೋಕ್ಕೆ ಬಿಟ್ಟು, ಇದು ಕುದಿಯೋದ್ರೊಳಗೆ ಒಂದು ಬಾಣಲೆಗೆ ನಾನು ಸ್ಲೈಸ್ ಮಾಡಿ ಇಟ್ಕೊಂಡಂತಹ ಪನ್ನೀರನ್ನು ಹಾಕ್ಬಿಟ್ಟು ಅದಕ್ಕೆ ಒಂದು ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ, ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿ, ಕಾಲು ಟೀ ಸ್ಪೂನಷ್ಟು ಜೀರಿಗೆ ಪುಡಿ, ಖಾರದ ಪುಡಿ ಮತ್ತು ಅರಶಿನ ಪುಡಿ, ಸ್ವಲ್ಪ ಉಪ್ಪನ್ನು ಉದುರಿಸಿ ಅದಕ್ಕೆ ಸ್ವಲ್ಪ ತುಪ್ಪ, ಒಂದು ಕಾಲು ಟೀ ಸ್ಪೂನ್ ತುಪ್ಪ ಹಾಕಿ ಹಾಗೆ ಜಸ್ಟ್ ಡ್ರೈ ರೋಸ್ಟ್ ಮಾಡಿರ್ತೀನಿ. ಅದು ಮಾಡಿದ್ದನ್ನು ಈಗೇನು ಕುದಿಯೋಕೆ ಇಟ್ಟಿದ್ದೀವಲ್ಲ ಅದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಅದ್ರ ಮೇಲೆ ಕೊತ್ತಂಬರಿ ಉದಿಸ್ತೀನಿ. ತಡಕ ಅಂತಂದೇಳಿ ನಾನು ಒಂದು ಬಾಣಲೆಗೆ ಏನು ಮಾಡ್ತೀನಿ, ತಡ್ಕ ಪ್ಯಾನಲ್ಲಿ ಎಣ್ಣೆ ಹಾಕ್ಬಿಟ್ಟು ಜೀರಿಗೆ ಮತ್ತು ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಖಾರದ ಪುಡಿ ಕಲರ್ಗೆ ಹಾಕಿ ಆ ತಡ್ಕನ ಕೊಡ್ತೀನಿ. ನೋಡ್ಕೊಳ್ಳಿ, ನೀವು ರೆಸಿಪಿನ ನೋಡ್ಕೊಳ್ತಾ ಕೇಳ್ಕೊಳ್ತಾ ಹೋಗೋಣ.
ಏನಕ್ಕೆ ಆಮೇಲೆ ನೆಕ್ಸ್ಟು ನಾನು ಈ ಟಾಪಿಕ್ಕಿಗೆ ಬರ್ತೀನಿ. ಫಸ್ಟು ಮೂಲ ಏನು ನಮ್ಮ ಆರೋಗ್ಯದಲ್ಲಿ ಅಂತ ಅಂದರೆ ಬ್ಲಡ್ ಸರ್ಕ್ಯುಲೇಷನ್. ಬ್ಲಡ್ ತುಂಬ ಮುಖ್ಯ ನಮ್ಮ ದೇಹದಲ್ಲಿ. ಪ್ರತಿಯೊಂದು ನರಗಳಿಗೂ ಪ್ರತಿಯೊಂದು ಭಾಗಕ್ಕೂ ನಮ್ಮ ಆಮ್ಲಜನಕ ಸಪ್ಲೈ ಮಾಡಬೇಕು, ನಮ್ಮ ಬಾಡಿ ಪೋಷಕಾಂಶಗಳು ತಲುಪಿಸ್ಬೇಕು ಅಂತಂದರೆ ಹಿಮೋಗ್ಲೋಬಿನ್ ಅಂದರೆ ಬ್ಲಡ್ ತುಂಬಾ ಮುಖ್ಯ.
ದೇಹದಲ್ಲಿ.
ಸೊ ಹಿಮೋಗ್ಲೋಬಿನ್ನ ಹೆಚ್ಚಿಸೋದಕ್ಕೆ ಇದರಲ್ಲಿ ಐರನ್ ಮತ್ತು ವೈಟಮಿನ್ ಬಿ ನೈನ್ ತುಂಬ ಹೇರಳವಾಗಿರುತ್ತೆ. ಇದರಿಂದ ಏನಾಗುತ್ತೆ, ಇವೆರಡೂ ಐರನ್ ಮತ್ತು ಹಿಮೋಗ್ಲೋಬಿನ್ ವೈಟಮಿನ್ ಬಿ ನೈನ್ ಏನಿರುತ್ತೆ ಇವೆರಡೂ ನಮ್ಮ ದೇಹಕ್ಕೆ ಹಿಮೋಗ್ಲೋಬಿನ ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡೋದಕ್ಕೆ ಸಪೋರ್ಟ್ ಆಗುತ್ತೆ. ಸೊ ಹಿಮೋಗ್ಲೋಬಿನ್ ಜಾಸ್ತಿ ಆಯಿತು ಅಂತಂದರೆ ನಮ್ಮ ದೇಹಗಳಿಗೆ ಎಲ್ಲ ಸರಾಗವಾಗಿ ರ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಆಮೇಲೆ oxygen blood through oxygen circulation ಆಗುತ್ತೆ. ನಮ್ಮ ಪ್ರತಿಯೊಂದು ಪೋಷಕಾಂಶಗಳು ಪ್ರತಿಯೊಂದು ಪಾರ್ಟ್ಸ್ಗೂ ಸರ್ಕ್ಯುಲೇಷನ್ ಆಗುತ್ತೆ. ಸೊ ಮೂಲ ಇದೇನೆ. ಹಾಗಾಗಿ ಪಾಲಕ್ ಸೊಪ್ಪನ್ನು ಅತಿ ಹೆಚ್ಚಾಗಿ ಸೇವಿಸಬೇಕು ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ಅಂತ ಒಂದು ಮೊದಲನೇದು. ಎರಡನೇದು, ಯಾವ ರೋಗ ಇರೋರು ಸೇವಿಸಬೇಕು ಅಂತಂದರೆ ಈಗ ತುಂಬ ಡಯಾಬಿಟಿಕ್ ಇರುತ್ತೆ, ಅವರಿಗೆ ಸುಮಾರು ಕಣ್ಣಿನ ಕಾಯಿಲೆ ಇರುತ್ತೆ, ಕಾಲು ಊತ ಬರ್ತಾ ಇರುತ್ತೆ, ಅಂಗಾಲು ಉರಿ ಬರ್ತಾ ಇರುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತಾ ಇರೋದಿಲ್ಲ, ಕಣ್ಣಿನ ಸಮಸ್ಯೆ ಇರುತ್ತೆ, ಸ್ಕಿನ್ ಪ್ರಾಬ್ಲಮ್ ಆಗುತ್ತೆ ಡಯಾಬಿಟಿಸ್ ಇರೋರು. ಸೊ ಅವರೆಲ್ಲ ಸೇವಿಸಬೇಕು. ಯಾಕೆ ಅಂತಂದರೆ ಇದರಲ್ಲಿ ಏನಾಗುತ್ತೆ, ಪಾಲಕ್ ಸೊಪ್ಪಲ್ಲಿ ನೀವು ನೋಡ್ದಂಗೆ ನೂರು ಗ್ರಾಮ್ ತೊಗೊಂಡ್ರೂ ಕ್ಯಾಲರೀಸ್ ತುಂಬ ಕಡಿಮೆ ಇರುತ್ತೆ, ನೀರಿನಂಶ ಜಾಸ್ತಿ ಇರುತ್ತೆ. ಹಾಗೆಯೇ ಇದರಲ್ಲಿ ನಾರಿನಂಶ ಇರುತ್ತೆ, ಕಾರ್ಬೋಹೈಡ್ರೇಟ್ ತುಂಬ ಕಡಿಮೆ ಇರುತ್ತೆ. ನಾರಿನಂಶದ ರೀತಿಯಲ್ಲಿ ಇರೋದ್ರಿಂದ ಇದು ಮಲ ವಿಸರ್ಜನೆಗೂ ಸಹ ತುಂಬ ಉಪಯೋಗಕಾರಿ. ಆಮೇಲೆ ಇದು ಇದರಲ್ಲಿ ಇರುವಂತಹ ಬಯೋಆಕ್ಟಿವ್ಸ್ ಏನು ಮಾಡುತ್ತೆ ಅಂತಂದರೆ ನಮ್ಮ ದೇಹದಲ್ಲಿರುವಂತಹ ನಾವು ಇದನ್ನು ತಿಂದ ತಕ್ಷಣ ನಮಗೇನಾಗುತ್ತೆ, ಸ್ವಲ್ಪ ಇದು ಕಡಿಮೆ ಅನಿಸುತ್ತೆ, ಹಂಗರ್ನೆಸ್, ಇನ್ನೂ ತಿನ್ನಬೇಕು ಅನ್ನೋ ಅಂತಹದನ್ನು ಕಡಿಮೆ ಮಾಡುತ್ತೆ ಇದು. ಯಾಕೆ ಅಂತಂದರೆ ಇದು ನಮ್ಮ ದೇಹದಲ್ಲಿ ಬ್ಲಡ್ಗೆ ಸೇರಿದ ತಕ್ಷಣ ಸೆಡೇಟಿವ್ಸ್ ಅಂತ ಇರುತ್ತೆ, ಆ ಹಾರ್ಮೋನನ್ನು ಬೇಗ ರಿಲೀಸ್ ಮಾಡುತ್ತೆ. ಆ ಹಾರ್ಮೋನ್ ಕೆಲಸ ಏನು ಅಂತಂದರೆ ಹಂಗರ್ನೆಸ್ನ ಕಂಟ್ರೋಲ್ ಮಾಡುತ್ತೆ. ಈ ಹಂಗರ್ನೆಸ್ ಕಂಟ್ರೋಲ್ ಮಾಡೋದ್ರಿಂದ ಏನಾಗುತ್ತೆ, ಡಯಾಬಿಟಿಸ್ ಇರೋರು ತುಂಬ ಜಾಸ್ತಿ ತಿನ್ನೋ ಹಾಗಿರೋದಿಲ್ಲ, ಸೊ ಅವರಿಗೆ ಸಪೋರ್ಟ್ ಆಗುತ್ತೆ. ಆಮೇಲೆ ಇನ್ನೊಂದು ಬೆನಿಫಿಟ್ ಏನಂದರೆ ವೆಯ್ಟ್ ಲಾಸ್ ಮಾಡ್ತಾರೆ. ನಾವೀಗ ಡಯಟ್ ಮಾಡ್ತೀವಿ, ವೆಯ್ಟ್ ಲಾಸ್ ಮಾಡಬೇಕು ಅನ್ನೋವಂಥವ್ರು, ಈಗ ನಾನು ಇವಾಗಿನ ಮೆನ್ಷನ್ ಮಾಡಿದೆ, ಹಂಗರ್ನೆಸ್ಸನ್ನು ಕಡಿಮೆ ಮಾಡುತ್ತೆ, ಹೊಟ್ಟೆ ಫುಲ್ ಆಗುತ್ತೆ. ಸೊ ಬೇಗ ಹೊಟ್ಟೆ ಫುಲ್ ಆಗೋದ್ರಿಂದ, ಹಂಗರ್ನೆಸ್ ಕಡಿಮೆ ಆಗೋದ್ರಿಂದ ನಾವು ಕಡಿಮೆ ಕ್ಯಾಲರೀಸ್ ಕನ್ಯೂ ಕನ್ಸ್ಯೂಮ್ ಮಾಡ್ಬೋದು. ಇದರಿಂದ ವೆಯ್ಟ್ ಲಾಸ್ಗೂ ಸಪೋರ್ಟ್ ಆಗುತ್ತೆ. ಆಮೇಲೆ ಇದು ಇದು ಡಯಟ್ಗೆ ತುಂಬ ಸಪೋರ್ಟ್ ಮಾಡುತ್ತೆ. ಕಡಿಮೆ ತಿಂದ್ರೂ ಸಹ ಇದರಲ್ಲಿ ಇರುವಂತಹ ವೈಟಮಿನ್ಸ್ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು, ಬಯೋಆ್ಯಕ್ಟಿವ್ಸ್ ಆಗಿರ್ಬೋದು, ನಮ್ಮ ಹೆಲ್ತನ್ನು ಚೆನ್ನಾಗಿಡೋದಕ್ಕೆ ತುಂಬ ಸಪೋರ್ಟ್ ಆಗುತ್ತೆ. ಆದ್ದರಿಂದ ಎಲ್ಲ ರೀತಿಯಿಂದನೂ ಒಳ್ಳೆಯದು ಅಂತಂದೇ ಹೇಳ್ತೀನಿ. ಪಾಲಕ್ನಲ್ಲಿ ಕ್ಯಾಲ್ಶಿಯಂ ಇರೋದ್ರಿಂದ ಬೋನ್ಸ್ಗೆ ಮತ್ತು ಹಲ್ಲುಗಳಿಗೆ ತುಂಬ ಒಳ್ಳೆಯದು. ವಯಸ್ಸಾಗ್ತಾ ಆಗ್ತಾ ಏನಾಗುತ್ತೆ, ಕಣ್ಣಿನ ಪೊರೆ ಬರೋದಾಗಿರ್ಬೋದು, ಕಣ್ಸುತ್ತ ರಿಂಕಲ್ಸ್ ಆಗಿರೋದಾಗಿರ್ಬೋದು, ಇದೆಲ್ಲದನ್ನು ಪಾಲಕ್ ಸೊಪ್ಪು ಸೇವನೆ ಮಾಡೋದ್ರಿಂದ ನಾವು ತಡೆಗಟ್ಟಬಹುದಾಗಿದೆ. ನಿಮಗೆ ಈ ಹಿಂದೆ ತಿಳಿಸಿದಾಗೆ ಪಾಲಕ್ನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ತುಂಬ ಹೆಚ್ಚಾಗಿದೆ. ಇದು ಇನ್ನೊಂದು ಏನಕ್ಕೆ ಕಾಯಿಲೆನ ಪ್ರಿವೆಂಟ್ ಮಾಡುತ್ತೆ ಅಂದರೆ ಕ್ಯಾನ್ಸರ್. ನೀವು ಎಂಥದ್ದೇ ಕ್ಯಾನ್ಸರ್ ಆಗಿರ್ಬೋದು, ಆ ಎಲ್ಲ ಸೆಲ್ಸ್ಗಳನ್ನು ಕೊಲ್ಲುವಂತಹ ಶಕ್ತಿ, ಹಾಗೆಯೇ ಗ್ರೋ ಆಗದೆ ಇರೋ ಹಾಗೆ ಮಾಡುವಂತಹ ಶಕ್ತಿ ಪಾಲಕ್ ಸೊಪ್ಪಿನಲ್ಲಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ಸ್ಗೆ ಇರುತ್ತೆ. ಸೊ ಪಾಲಕ್ ಕ್ಯಾನ್ಸರ್ ಬರಬಾರ್ದು, ಪ್ರಿವೆನ್ಷನ್ ತಗೋಬೇಕು ಅಂದರೆ ಪಾಲಕ್ ಸೊಪ್ಪನ್ನು ದಯವಿಟ್ಟು ಸೇವನೆ ಮಾಡಿ. ಇಲ್ಲಿವರೆಗೂ ನೋಡಿದ್ವಿ ಯಾವೆಲ್ಲ ಕಾಯಿಲೆಗಳಿರೋರು ಈ ಪಾಲಕ್ ಸೊಪ್ಪನ್ನು ಸೇವನೆ ಮಾಡ್ಬೋದು ಅಂತಂದೇಳಿ. ಸೊ ನಾವು ಆರೋಗ್ಯವಾಗಿದ್ದೀವಿ ಸೇವಿಸಬಾರ್ದು ಅಂತೇನಿಲ್ಲ, ಖಂಡಿತ ನೀವು ಸಹ ಸೇವಿಸ್ಬೋದು. ಪಾಲಕ್ ಸೊಪ್ಪನ್ನ ಕಂಪ್ಲೀಟ್ ಬೆನಿಫಿಟ್ಸ್ ಬೇಕು ಅಂದರೆ ಸ್ವಲ್ಪ ಬೆಲ್ಲದ ಜೊತೆಗೆ ಪಾಲಕ್ ಸೊಪ್ಪನ್ನು ಗ್ರೈಂಡ್ ಮಾಡಿ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ತುಂಬ ಬೆನಿಫಿಟ್ ಸಿಗುತ್ತೆ. ಡಯಾಬಿಟಿಕ್ ಪೇಷಂಟ್ಸ್ಗಳು ಬೆಲ್ಲನ ಸ್ಕಿಪ್ ಮಾಡಿಬಿಟ್ಟು ಬರೀ ಪಾಲಕನ್ನು ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಬೆನಿಫಿಟ್ಸ್ ಪಡ್ಕೊಳ್ಬೋದು. ಹಾಗೆಯೇ ಇದೊಂದು ಏನು ಅಂದರೆ ಇದನ್ನು ಹಾಲಿನ ಪ್ರಾಡಕ್ಟ್ಸ್, ಮೊಸರು ಮತ್ತು ಪಾಲಕ್ ಸೊಪ್ಪು ಆಗಿರ್ಬೋದು, ಪಾಲಕ್ ಪನೀರ್ ಆಗಿರ್ಬೋದು, ಇದನ್ನು ಕ ಸೇವಿಸಿ ಮಾಡೋದ್ರಿಂದ ಕಂಪ್ಲೀಟ್ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಸೊ ಹಾಗಾಗಿ ನಾನು ಇವತ್ತು ನಿಮಗೆ ಪಾಲಕ್ ಪನೀರ್ ರೆಸಿಪಿನ ತುಂಬ ಸರಳವಾಗಿ ಮಾಡಿದ್ದೀನಿ. ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತಂದೇಳಿ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಬನ್ನಿ ಈಗ ಯಾರೆಲ್ಲ ಸೇವಿಸಬಾರ್ದು ಅಂತಂದೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಕಿಡ್ನಿ ಸ್ಟೋನ್ ಸಮಸ್ಯೆ ಇರೋರು. ಯಾಕೆಂದರೆ ಅವರ ಯೂರಿನಲ್ಲಿ ಆಕ್ಸಿಲೈಟ್ ಎಕ್ಸಿಷನ್ ಅನ್ನೋದು ನಾರ್ಮಲ್ ಆಗಿ ಟ್ವೆಂಟಿ ಫೈವ್ ಎಮ್ ಜಿ ಇರುತ್ತೆ ಪರ್ ಡೇಗೆ. ಬಟ್ ಅದಕ್ಕಿಂತ ಜಾಸ್ತಿ ಇದ್ದರೆ ಏನಾಗುತ್ತೆ, ಈಗ ನಾನು ಮುಂಚೆನೇ ತಿಳಿಸ್ದಂಗೆ ಇದರಲ್ಲಿ ಆಕ್ಸಿಷನ್ನು ಜಾಸ್ತಿ ಇರುತ್ತೆ, ಕ್ಯಾಲ್ಶಿಯಮ್ಮು ಜಾಸ್ತಿ ಇರುತ್ತೆ. ಇವೆರಡೂ ಮಿಕ್ಸ್ ಆದರೆ ಏನಾಗುತ್ತೆ ಅಂದರೆ ಕ್ಯಾಲ್ಶಿಯಂ ಆಕ್ಸಿಷನ್ ಮಿಕ್ಸ್ ಆಗಿ ಸ್ಟೋನ್ ಆಗುವಂಥ ಚಾನ್ಸಸ್ ಇರೋದ್ರಿಂದ ಆದಷ್ಟು ಇದನ್ನು ಅವಾಯ್ಡ್ ಮಾಡಿ ಅಂತಂದೇ ವೈದ್ಯರು ಸಲಹೆ ಕೊಡ್ತಾರೆ. ಆಮೇಲೆ ಮತ್ತೆ ಯಾರು ಸೇವಿಸಬಾರ್ದು ಅಂದರೆ ಯಾರು ಬ್ಲಡ್ ಥಿನ್ನರ್ಸ್ ಅಂದರೆ ಹೃದಯ ಸಮಸ್ಯೆ ಇರುವಂತಹವರು ಬ್ಲಡ್ ಥಿನ್ನರ್ಸ್ ತೊಗೊಳ್ತಾ ಇರ್ತಾರೆ, ಅವರು ರೆಗ್ಯುಲರಾಗಿ ತೊಗೊಳ್ಬಾರ್ದು. ಆಲ್ಫೇರಿನ್ ಅಂತಂದೇಳಿ ಒಂದು ಟ್ಯಾಬ್ಲೆಟ್ ಬರುತ್ತೆ, ಅದನ್ನು ಸೇವಿಸೋರು ಮತ್ತು ಈ ಬ್ಲಡ್ ಥಿನ್ನರ್ಸ್ನ ಸೇವಿಸೋರು ಡಾಕ್ಟರ್ ಸಲಹೆ ಪಡೆದುಕೊಂಡು ಸೇವಿಸಬೇಕು ಅಥವಾ ಕಡಿಮೆ ಪ್ರಮಾಣದಲ್ಲಿ ಸೇವಿಸಬೇಕು ಅಂತಂದೇಳಿ ವೈದ್ಯರ ಸಲಹೆ ಕೂಡ. ಇನ್ನೊಂದು ಪಾಲಕ್ ಸೊಪ್ಪನ್ನು ಸೇವನೆ ಮಾಡೋದಕ್ಕೂ ಮುಂಚೆ ತೆಗೆದುಕೊಳ್ಬೇಕಾದಂಥ ಪ್ರಿಕಾಷನ್ ಏನು ಅಂತಂದರೆ, ನಿಮಗೆ ಈಗಾಗಲೇ ತಿಳಿಸಿದ್ದೀನಿ, ಪಾಲಕ್ ಸೊಪ್ಪಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುವಂತಹ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅಂತಂದೇಳಿ. ಸೊ ಇದಕ್ಕೆ ತುಂಬ ಜಾಸ್ತಿ ಉಪ್ಪು ಸೇರಿಸಿ ನಾವು ಸೇವನೆ ಮಾಡೋದ್ರಿಂದ ಇನ್ನೂ ಬಿ ಪಿ ಸಮಸ್ಯೆ ಇರೋರಿಗೆ ಇನ್ನೂ ಜಾಸ್ತಿ ಆಗುತ್ತೆ ಬಿ ಪಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಲಿಮಿಟಾಗಿ ಉಪ್ಪು ಹಾಕಿ ಸೇವನೆ ಮಾಡಿ ಎಲ್ಲರೂ. ಇನ್ನೂ ಹೇಳ್ತಾ ಕೂತ್ರೆ ಅಗಾಧವಾದಂತಹ ಬೆನಿಫಿಟ್ಸ್ ಇದೆ ಪಾಲಕ್ ಸೊಪ್ಪಿಂದ. ಆದರೆ ಟೈಮ್ ಕಡಿಮೆ ಇರೋದ್ರಿಂದ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೇಗೆ ಅನ್ನಿಸ್ತು ಈ ವಿಡಿಯೋ ಅಂತಂದೇಳಿ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಇದೇ ರೀತಿಯಾದಂತಹ ಯೂಸ್ಫುಲ್ ವಿಡಿಯೋಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Keep watching.